Hi hello ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada 123ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈಗ ಪ್ರಸ್ತುತಪಡಿಸುತ್ತಿದ್ದೇವೆ ಕನ್ನಡ ಪದಬಂಧ, ಪದಬಂಧ 80. ಈ ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಚಳಿಗೆ ಮಳೆಗೆ ಅಪ್ಯಾಯ ಎನಿಸುವ ಕರಿದ ಹುರಿದ ತಿನಿಸು. ಕುರುಕಲು. ಕೆಲಸಕ್ಕಿಂತ ಒತ್ತು ಇದರ ಮೇಲೆ, ರೋಷ ಬಂದರೂ ಅತ್ತು ಕೊಡುವ ಲಂಚ. ರುಷುವತ್ತು. ಈ ಎಲೆಗಳನ್ನು ಗುಂಡಗೆ ಜೋಡಿಸಿ ಬಾಳೆಲೆಗೆ ಬದಲು ಬಳಸಲಾಗುತ್ತದೆ. ಮುತ್ತುಗ. ತಲೆ ಕೂದಲು ಕೊಡುವುದಲ್ಲ, ದೇವರಿಗೆ ಗಂಟು ಕಟ್ಟಿಟ್ಟ ಹರಕೆ ಹಣ. ಮುಡಿಪು. ಕಾರು ಬಿಟ್ಟುಕೊಂಡು ಹೋಗುವುದಲ್ಲ, ಪುಕ ಪುಕ ಎನಿಸುವ ಗಲಾಟೆ, ವದಂತಿ, ಗಾಸಿಪ್ಪು. ಪುಕಾರು. ಮಗ್ಗಿ ಪುಸ್ತಕದಲ್ಲಿ ಇದ್ದರೂ ಗುಣಿಸುವ ಮಗ್ಗಿ ಅಲ್ಲ, ಕ ಕಾ ಕಿ ಕೀ. ಕಾಗುಣಿತ. ಓತಿಕೇತ ಎಂಬಂತೆ ತೋರಿದರೂ ಇದು ಪ್ರೋ ಎಂದು ಅಡೆತಡೆ ಇಲ್ಲದೆ ಬರುವುದು. ಓತಪ್ರೋತ. ಗಬ್ಬರ್ ಸಿಂಗ್ನಂತೆ ಜೋರಾಗಿ ಅಬ್ಬರಿಸಿ ಬೊಬ್ಬಿರಿದು ಬೆದರಿಸು.
ಗದರು. ಅತ್ತ ಪುಲಿ ಬಂದೊಡನೆ ಇತ್ತ ಸಿಗುವ ಆಳವಾದ ಕೊಳ್ಳ ಕಂದರ. ದರಿ. ಇಂಗ್ಲಿಷ್ನಲ್ಲಿ ಮೊದಲು ನೋಡಿದ್ರೂ ಆಯ್ತದೆ ಸಾನೆ ಲಾಸು, ನಷ್ಟ. ಲುಕ್ಸಾನು. ಉಸ್ ನುಳು ನುಳು ಅಂತ ಮೋಸದಿಂದ ತೂರಿಕೋ, ನುಣುಚಿಕೋ. ನುಸುಳು. ಸಾಲ ತೀರಿಸಲಾಗದೆ ಸೋತು ಹೋಗಿ ಕಟ್ಟುವ ಬಡ್ಡಿಗೆ ಬಡ್ಡಿ, ಚಕ್ರಬಡ್ಡಿ. ಸುಸ್ತಿ. ನಂತರ ಎಲ್ಲರೂ ಸಂತೋಷವಾಗಿದ್ದರು ಎಂದು ಕೊನೆ ಆಗುವ ಕಥೆ. ಸುಖಾಂತ. ವಿಷ್ಣುವಿನ ದಶಾವತಾರದ ಬುದ್ಧ ಈತ ಎಂದು ಹೇಳಲಾಗುತ್ತದೆ. ಸುಗತ. ಸಂಸಾರ ಭಾರ ಹೊರುವ ಜೋಡೆತ್ತುಗಳ ಹೆಗಲೇರುವ ಜವಾಬ್ದಾರಿಯ ತೊಲೆ. ನೊಗ. ಅರ್ಜುನನಿಗಾಗಿ ಗುರು ದ್ರೋಣಾಚಾರ್ಯ ಏಕಲವ್ಯನನ್ನು ಕೇಳಿದ ಗುರುದಕ್ಷಿಣೆ. ಬೆರಳು. 25ಕ್ಕೆ ನಡೆವ ರಜತೋತ್ಸವ.
ಬೆಳ್ಳಿ ಹಬ್ಬ. ನಿಲ್ಲಲಾಗದಂತೆ ತಕತಕ ವಕವಕ ಕುಣಿಸುವ ಕಾತರತೆ, ಆತುರ, ಕುತೂಹಲ. ತವಕ. ಸ್ಟೋರಿ, ಪಾತ್ರ, ಸಂಬಂಧ, ಘಟನೆಗಳ ಥಾನುಗಟ್ಟಲೆ ನಿರೂಪಣಾ ಕ್ರಮ. ಕಥಾನಕ. ಹಿಂದಿಯವ ಬದುಕಲು ಹೀಗೆ ಜಿಪುಣ ಆಗಬೇಕೇ? ಜೀನ. ಬೇಡ ಬೇಡ ಎಂದರೂ ಬಂದು ಕಾಡುವ ಕಾಡು. ಕಾನನ. ಕಾಜಿಯ ಮಧ್ಯ ಮೂಗು ತೂರಿಸಿ ಕಾಳ ತೋರುವ ಮುತುವರ್ಜಿ. ಕಾಳಜಿ. ಪರಮೇಶ್ವರ ಲಯಬದ್ಧವಾಗಿ ಕುಟ್ಟುತ್ತಾ ಮಾಡುವ ಮುಷ್ಕರ. ಹರತಾಳ. ಹೊಸದೇನಲ್ಲ, ವಣವಣ ಭೂಮಿಯಲ್ಲೂ ಬೆಳೆವ ಈ ಸಿರಿಧಾನ್ಯ. ನವಣೆ. ಮಧ್ಯ ಲಕ್ಷ್ಮವ್ವ ಇದ್ದರೂ ಗಂಡಿಗೆ ಗೌರವ ಬೇಕಾದರೆ ಇರಬೇಕಾದ ಆದಾಯ. ವರಮಾನ. ಮಲೆನಾಡಿನ ಮಳೆಗಾಲದಲ್ಲಿ ಹುಷಾರು, ಇವು ತಗ್ಲಾಕೊಂಡ್ರೆ ರಕ್ತ ಹೀರ್ತವೆ.
ಜಿಗಣೆ. ಸ್ನೇಹಿತರೆ, ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ 123ಯಲ್ಲಿ ತಾವು ಭಾಗಿಯಾಗಿರುವುದಕ್ಕೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನೆಲ್ ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.